ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನೀವು ನೋಡ್ತಿದ್ದೀರಾ technicalloki youtubechannel. ನಾನು ನಿಮ್ಮ ಲೋಕೇಶ್. ಗೈಸ್, ಇವತ್ತಿನ ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತಾ ಇರೋ ಮಾಹಿತಿ ಆದರೂ ಏನಪ್ಪಾ ಅಂತಂದ್ರೆ, ಫ್ರೆಂಡ್ಸ್, ಪ್ರತಿಯೊಬ್ಬ ಕ್ರಿಯೇಟರ್ಸು ಕೂಡ ನೀವು ಯೂಟ್ಯೂಬ್ನಲ್ಲಿ ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ಬೇಕಾದ್ರೆ ಅದಕ್ಕೆ ಮೇನ್ ಬೇಕಾಗಿರೋದು ತಮ್ನಲ್. ಆ ತಮ್ನಲ್ಲ ನೀವು ನೀಟಾಗಿ ರೆಡಿ ಮಾಡಲಿಲ್ಲ ಅಂತಂದ್ರೆ, ಓಕೆನಾ, ನೀಟಾಗಿ ಎಡಿಟ್ ಮಾಡಿ ಅದಕ್ಕೊಂದು ನೋಡಿದ ತಕ್ಷಣ ನಮಗೆ ಅಟ್ರಾಕ್ಟಿವ್ ಆಗಿ ಕಾಣಿಸ್ಬೇಕು. ಆ ರೀತಿ ನೀವು ರೆಡಿ ಮಾಡಲಿಲ್ಲ ಅಂತಂದ್ರೆ ಅದನ್ನ ಯಾವುದೇ ಕಾರಣಕ್ಕೂ ಕೂಡ ವಿಡಿಯೋ ಎಷ್ಟು ಕ್ವಾಲಿಟಿಲಿ ಇದ್ರೂ, ಎಂತಹ ಒಳ್ಳೆ ಇನ್ಫಾರ್ಮೇಷನ್ ಇದ್ರೂ ಕೂಡ ಆ ತಮ್ನಲ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಅಂತಹ ತಮ್ನಲ್ಗಳನ್ನ ಯಾವ ರೀತಿಯಾಗಿ ಯಾರಾದರೂ ಯೂಟ್ಯೂಬ್ನ ನೋಡ್ತಾ ಇರ್ಬೇಕಾದ್ರೆ ನಿಮ್ಮ ಒಂದು ವಿಡಿಯೋ ಸಿಕ್ತು ಅಂದಾಗ ಸ್ವೈಪ್ ಮಾಡಬಾರ್ದು, ಓಕೆನಾ? ಏನು ಗುರು ಇಷ್ಟೊಂದು ಚೆನ್ನಾಗಿ ಅಟ್ರಾಕ್ಟಿವ್ ಆಗಿ ಎಡಿಟ್ ಮಾಡಿದಾರಲ್ಲ, ಯಾವ ರೀತಿ ಎಡಿಟ್ ಮಾಡಿದ್ದಾರೆ, ಓಕೆನಾ? ಮತ್ತೆ ಆ ಒಂದು ಕಂಟೆಂಟ್ ಏನಿರ್ಬೋದು, ಇಷ್ಟೊಂದು ಅಟ್ರಾಕ್ಟಿವ್ ಆಗಿ ಒಂದು ತಮ್ನಲ್ ಆದರೆ ಕ್ರಿಯೇಟ್ ಮಾಡಿದಾರೆ ಅಂತಲ್ಲ ಈ ರೀತಿ ಅನಿಸ್ಬೇಕು ಅಲ್ವಾ? ಆದರೆ ನೀವು ಆ ರೀತಿ ತಮ್ನಲ್ಸ್ನ ಯಾವ ರೀತಿಯಾಗಿ ಕ್ರಿಯೇಟ್ ಮಾಡೋದು ಅಂತ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ನೀವು ಕ್ರಿಯೇಟ್ ಮಾಡೋದಕ್ಕಿಂತ ನೀವು ಯಾವ ಒಂದು ಕಂಟೆಂಟ್ ಬೇಸ್ ಮೇಲೆ ವಿಡಿಯೋಸ್ಗಳನ್ನ ಮಾಡ್ತಾ ಇರ್ತೀರಾ ಆ ಒಂದು ಕಂಟೆಂಟ್ನ ನೀವು ಹಾಕೋದಷ್ಟೇ. ಇವಾಗ ಒಂದು ಎಕ್ಸಾಂಪಲ್ಗೆ ಇವಾಗ ಅರ್ನಿಂಗ್ ಬಗ್ಗೆ ಒಂದು ವಿಡಿಯೋ ಮಾಡಿರ್ತೀರಾ ಅಂತ ತಿಳ್ಕೊಳ್ಳಿ, ಓಕೆನಾ? How to earn money ಅಂತ ಒಂದು ವಿಡಿಯೋಸ್ ಮಾಡಿರ್ತೀರಾ, ಓಕೆನಾ? ಇವಾಗ ಇದ್ರ ಮೇಲೆ ಈ ಒಂದು ವಿಡಿಯೋ ಮೇಲೆ ಈ ಒಂದು ವಿಡಿಯೋ ಟಾಪಿಕ್ ಮೇಲೆ ಒಂದು ತಮ್ನಲ್ ಕ್ರಿಯೇಟ್ ಮಾಡಬೇಕು. ಇವಾಗ ನೀವು ಹೋಗ್ತೀರಾ, ಪಿಕ್ಸೆಲ್ ಯೂಸ್ ಮಾಡೋರು ಕೂಡ ಮಾಡ್ತೀರಾ, ಕಾನ್ವಾ ಯೂಸ್ ಮಾಡೋರು ಮಾಡ್ತೀರಾ, ಅತಿ ಹೆಚ್ಚು ಪಿಕ್ಸೆಲ್ ಲ್ಯಾಬ್ ಯೂಸ್ ಮಾಡೋರು ಕೂಡ ಮಾಡ್ತೀರಾ, ಅಥವಾ ಅದು ಬಿಟ್ಟರೆ Instagram ಲ್ಲೇ ಎಡಿಟ್ ಮಾಡೋರು ಕೂಡ ಇರ್ತೀರಾ, ಓಕೆ? ಆದಷ್ಟು ಪಿಕ್ಸೆಲ್ ಲ್ಯಾಬ್ಗೆ ಹೋಗಿ ಜಾಸ್ತಿ ಎಡಿಟ್ ಮಾಡೋರ ಸಂಖ್ಯೆ ತುಂಬಾನೇ ಇರುತ್ತೆ ಅಲ್ವಾ? ಅವರು ಪಿಕ್ಸೆಲ್ ಲ್ಯಾಬಲ್ಲಿ ಹೋಗಿ ಅಷ್ಟೊಂದು ಫ್ಯೂಚರ್ಸ್ಗಳು ಇರೋದಿಲ್ಲ. ಅವಾಗ ಪಿಕ್ಸೆಲ್ ಲ್ಯಾಬಲ್ಲಿ ತುಂಬ ಕ್ಲಿಪ್ಸ್ಗಳನ್ನ ಆ್ಯಡ್ ಮಾಡಿಕೊಂಡು ನೀವು ಮಾಡಬೇಕು. ಆದರೆ ನೀವು ಜಸ್ಟ್ ಒಂದೇ ಮಿನಿಟಲ್ಲಿ ನೀವು ಪಿಕ್ಸೆಲ್ ಲ್ಯಾಬಲ್ಗೆ 5 ನಿಮಿಷ 10 ನಿಮಿಷ ಕೊಡುವಂಥ ಟೈಮ್ನ ನೀವು ಈ ವೆಬ್ಸೈಟಿಗೆ ಹೋಗಿ ಒಂದೇ ಒಂದು ನಿಮಿಷದಲ್ಲಿ ನಿಮಗೆ ನೀಟಾಗಿ ಟೈಪ್ ಮಾಡಿ ಬಿಟ್ಟರೆ ಸಾಕು, ಓಕೆನಾ? ಯಾವ ರೀತಿ ತಮ್ಮ ನನಗೆ ಬೇಕು ಅಂತ ಅದೇ ಕ್ರಿಯೇಟ್ ಎಡಿಟ್ ಮಾಡಿ ನೀಟಾಗಿ ಕಳಿಸ್ಕೊಡುತ್ತೆ. ಅದರಲ್ಲಿ ಏನೋ ಕಲೆಕ್ಷನ್ ಇತ್ತು ಅಂದರೆ ನೀವು ಮಾಡ್ಕೋಬೋದು. ಯಾವ ರೀತಿ ಅಂತ ತಿಳಿಸ್ಕೊಡ್ತೀನಿ. ತುಂಬ ಹೇಳ್ಕೊಳ್ತಾ ಹೋಯ್ತು ಅಂತಾರೆ ಮಾಹಿತಿನ ಅಷ್ಟು ಅರ್ಥ ಆಗೋದಿಲ್ಲ, ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಫಸ್ಟ್ ಟೈಮ್ ವಿಡಿಯೋ ನೋಡ್ತಾ ಇದ್ದೀರ ಅಂದರೆ ಫಸ್ಟ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ನೆಕ್ಸ್ಟ್ ವಿಡಿಯೋ ಯಾವ್ದು ಬೇಕು ಅಂದ್ರೂ ಕೂಡ ಕಮೆಂಟ್ ಹಾಕಿ ತಿಳಿಸ್ಕೊಡ್ತೀನಿ. ಬನ್ನಿ ಫ್ರೆಂಡ್ಸ್, ಹಾಗಾದ್ರೆ ಸೀನೆ ಕಡೆದು ನೋಡ್ತಾ ಬರೋಣ. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುವಂತಹ ಒಂದು ವೆಬ್ಸೈಟ್ನ ಕ್ಲಿಕ್ ಮಾಡ್ಕೊಂಡ್ರೆ ನಿಮಗೆ ಈ ರೀತಿಯಾದ ಒಂದು ಇಂಟರ್ಫೇಸಸ್ ಅನ್ನೋದು ಶೋ ಆಗ್ತಾ ಬರುತ್ತೆ, ಓಕೆನಾ ಗೈಸ್? ಈ ಒಂದು ವೆಬ್ಸೈಟ್ ನಿಮಗೆ ಪ್ರೀಮಿಯಮಲ್ಲೂ ಕೂಡ ಸಿಗುತ್ತೆ. ಆದಷ್ಟು ಇದನ್ನು ಫ್ರೀಯಾಗಿ ಯೂಸ್ ಮಾಡೋದಕ್ಕೆ ಟ್ರೈ ಮಾಡಿ, ಓಕೆನಾ ಗೈಸ್? ನಿಮಗೆ ಫ್ರೀಯಾಗಿ ಒಂದು ಥಂಬ್ನೇಲ್ಸ್ಗಳನ್ನ ಎಡಿಟ್ ಮಾಡಿ ಕೊಡುತ್ತೆ, ಓಕೆನಾ ಗೈಸ್? ಈ ಒಂದು ಅಪ್ಲಿಕೇಶನಲ್ಲಿ ನೀವು ಎಷ್ಟು ಕ್ವಾಲಿಟಿಲಿ ಸಿಗುತ್ತೆ ಅಂತಂದರೆ ದೇವರನ್ನ ನೀವು ಎಕ್ಸ್ಪೆಕ್ಟೇ ಮಾಡೋದಕ್ಕಾಗಿಲ್ಲ, ಅಷ್ಟೊಂದು ಕ್ವಾಲಿಟಿಲಿ ಸಿಗ್ತಾ ಹೋಗುತ್ತೆ, ಓಕೆನಾ ಗೈಸ್? ಇದು ನಿಮಗೆ AI ಮುಖಾಂತರ ಜನರೇಟ್ ಮಾಡಿ ಅದೇ ಸ್ವತಃ ನಿಮಗೆ ಥಂಬ್ನೇಲ್ಗಳು ರೆಡಿ ಮಾಡಿ ಕೊಡುತ್ತೆ. ಇವಾಗ how to earn money ಅಂತ ನಾನು ಒಂದು ಟೈಟಲ್ನ ಹಾಕ್ತೀನಿ, ಓಕೆನಾ? How to earn money ಓಕೆನಾ? ಇದ್ರ ಮೇಲೆ ನನಗೆ ಥಂಬ್ನೇಲ್ ಬೇಕು, ಓಕೆನಾ? ಇಲ್ಲಿ ನಿಮಗೆ 3D ಮತ್ತು ಥಿಯೋಗ್ರಫಿ ಮತ್ತು ಸಿನಿಮ್ಯಾಟಿಕ್ ಪೋಸ್ಟರ್ ಈ ರೀತಿಯಲ್ಲಿ ನಿಮಗೆ ಪೋಸ್ಟ್ಗಳು ಬೇಕಂತ ಕೇಳುತ್ತೆ. ಮತ್ತು ನೀವು ಇಲ್ಲಿ ಅದರ ಸೈಡಿಗೆ ಬಿಡ್ತೀರಿ ಅಥವಾ ಇಲ್ಲಿ ಫೋಟೋ ಮೇಲೆ ಕ್ಲಿಕ್ ಮಾಡ್ಕೊಂಡಿರಿ. ಇದಾದ ನಂತರ ಮ್ಯಾಜಿಕ್ ಪ್ರೊಮೋಟ್ ಅಂತ ಇದೆ. ಇದರಲ್ಲಿ ಆಟೋನ ಸೆಲೆಕ್ಟ್ ಮಾಡಿಕೊಂಡು ನೀವು ಇಲ್ಲಿ ಅಕ್ಸೆಪ್ಟ್ ರೇಟ್ ಅಂತ ಇರುತ್ತೆ. ಅಂದರೆ ನಿಮಗೆ ಯಾವ ಒಂದು ಫ್ರೇಮಲ್ಲಿ ಬೇಕು, ಯೂಟ್ಯೂಬ್ಗ ಅಥವಾ ಶಾರ್ಟ್ಸ್ಗ ಯಾವಕ್ಕೆ ಅಂತ ಕೇಳುತ್ತೆ. ಇಲ್ಲಿ 69:9 ಅಂತ ಇದೆಯಲ್ಲ, 16:9 ಅಂತ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಇಲ್ಲಿ ವಿಸಿಬಿಲಿಟಿಗೆ ಪಬ್ಲಿಕ್ ಮೇಲೆ ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ಜನರೇಟ್ ಮೇಲೆ ನೀವು ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಜನರೇಟ್ ಮೇಲೆ ಕ್ಲಿಕ್ ಮಾಡ್ಕೊಂಡ ತಕ್ಷಣ ನಿಮಗೆ ಇಲ್ಲಿ ಫೋಟೋಸ್ಗಳು ಲೋಡ್ ಆಗ್ತಾ ಬರುತ್ತೆ. ಅಂದರೆ ಈ ವೆಬ್ಸೈಟು AI ಮುಖಾಂತರ ನೀವು ಕೊಟ್ಟಿರುವಂತಹ ಒಂದು ಟೈಟ್ಲಿಗೆ ಅದು ರಿಲೇಟೆಡ್ ಆಗಿ ಒಂದು ಒಂದು ಥಂಬ್ನೇಲ್ನ ಕ್ರಿಯೇಟ್ ಮಾಡಿ ಕೊಡುತ್ತೆ. ಓಕೆ, ಈಗ 99% ಆಗಿದ್ದು ಇವಾಗ ನಿಮಗೆ ಶೋ ಆಗ್ತಾ ಬರುತ್ತೆ. ನೋಡ್ತಾ ಇರ್ಬೋದು, how to earn money ಅಂತ ನಿಮಗೆ ಕಾಣಿಸ್ತಾ ಇರುವಂಥದ್ದು. ಈ ರೀತಿ ನಿಮಗೆ ಜನ್ರೇಟ್ ಮಾಡಿ ಕೊಡುತ್ತೆ. ಓಕೆನಾ? How to earn money ಅಂತ ನೀವು ಕೊಟ್ಟಾಗ ಅಕಸ್ಮಾತ್ ಇವಾಗ ಇನ್ನೊಂದು ಸಲ ಎಕ್ಸ್ಟ್ರಾ ಒಂದು ಡಿಫ್ರೆಂಟಾಗಿ ತೋರಿಸ್ತೀನಿ. ಇವಾಗ ಅಲ್ಲಿ ನಾನು ಫೋಟೋನ ಸೆಲೆಕ್ಟ್ ಮಾಡ್ಕೊಂಡಿದ್ದೆ. ಇಲ್ಲಿ ಫೋಟೋನ ಕ್ಯಾನ್ಸಲ್ ಮಾಡಿ ಸಿನಿಮ್ಯಾಟಿಕ್ ಕೊಟ್ಟಿರ್ತೀನಿ. ಓಕೆನಾ? ಇಲ್ಲೂ ಕೂಡ ಮೋರ್ ಆಪ್ಷನ್ ಇದೆ, ನಿಮಗೆ ಯಾವ್ದಕ್ಕೆ ಬೇಕೋ ಅದನ್ನು ನೀವು ಸೆಲೆಕ್ಟ್ ಮಾಡ್ಕೋಬೋದು. ಸಿನಿಮ್ಯಾಟಿಕ್ನ ಕೊಟ್ಟಿರ್ತೀನಿ. ಸಿನಿಮ್ಯಾಟಿಕ್ ಮತ್ತು 3D ರೆಂಡರ್ನ ಕೊಟ್ಬಿಟ್ಟು ಜನ್ರೇಟ್ನ ಕೊಡ್ತೀನಿ ನಾನು. ಇವಾಗ ನೋಡೋಣ ಇದು ಯಾವ ರೀತಿಯಾಗಿ ಒಂದು ಯೂನಿಕ್ ಆಗಿರುವಂತಹ ಒಂದು ಥಂಬ್ನೇಲ್ನ ನಿಮಗೆ ಜನ್ರೇಟ್ ಮಾಡಿ ಕೊಡುತ್ತೆ ಅಂತ. ನೀವು ಪ್ರತಿ ಸಲನೂ ಕೂಡ ಜನ್ರೇಟ್ನ ಕೊಟ್ಟಾಗ ಅದು 100% ಆಗೋ ತನಕ ಕೂಡ ವೆಯ್ಟ್ ಮಾಡಬೇಕಾಗುತ್ತೆ. ಆಮೇಲೆ ನಿಮಗೆ ಥಂಬ್ನೇಲ್ ಅನ್ನೋದು ಜನ್ರೇಟ್ ಆಗಿ ಶೋ ಆಗುವಂಥದ್ದು. ತುಂಬ HD ಕ್ವಾಲಿಟಿಲಿ ನಿಮಗೆ ಈ ಒಂದು ಫೋಟೋಸ್ ಅನ್ನೋದಾದರೆ ನಿಮಗೆ ಎಡಿಟ್ ಮಾಡಿ ಕೊಡುತ್ತೆ. ತುಂಬ ಚೆನ್ನಾಗಿ ಯೂನಿಕ್ ಆಗಿ ಕೊಡುತ್ತೆ. ನೋಡ್ತಾ ಇರ್ಬೋದು. ಈ ರೀತಿಯಾಗಿ ನೀವು ಅರ್ನ್ ಮನಿ ಅಪ್ಲಿಕೇಶನ್ಸ್ಗಳನ್ನ ಇಲ್ಲಿ ಎಡಿಟ್ ಮಾಡಿಕೊಂಡು ಇಲ್ಲಿ ಮಾಡ್ಕೋಬೋದು. ನಿಮಗೆ ಬ್ಯಾಕ್ಗ್ರೌಂಡ್ ಕೂಡ ಸಿಗುತ್ತೆ, ಕೆಲವೊಂದು ಟೈಮ್ ಈ ರೀತಿ ಕೂಡ ಸಿಗುತ್ತೆ. ಓಕೆನಾ? ಇದು ನಮಗೆ ಯಾವುದು ಸೆಲೆಕ್ಟ್ ಮಾಡ್ಕೊಳ್ಳೋದಿಲ್ಲ. ಇವಾಗ ಹಾರ್ಗೆ ನಾನು ಜನ್ರೇಟ್ಗೆ ಕೊಡ್ತೀನಿ. ನಿಮಗೆ ಯಾವ ರೀತಿಯಾಗಿ ಅದು ಸಜೆಸ್ಟ್ ಮಾಡಿ ನಿಮಗೆ ಶೋ ಅನ್ನೋದಾದರೆ ಮಾಡುತ್ತೆ ಅಂತ ನಿಮಗೆ ತೋರಿಸ್ತೀನಿ ಮತ್ತೊಂದು ಸಲ. ಓಕೆನಾ? ಈ ರೀತಿ ನೀವು ಆರಾಮಾಗಿ ಜನ್ರೇಟ್ ಕೂಡ ಮಾಡ್ಕೋಬೋದು. ಗೈಸ್, ಇವಾಗ ಕಂಪ್ಲೀಟ್ ಆಗಿದೆ. ಸ್ವಲ್ಪ ನೆಟ್ವರ್ಕ್ ಇಶ್ಯೂ ಇರೋದ್ರಿಂದ ಮಾತ್ರ ಲೈಟಾಗಿ ಸ್ಲೋ ಇದೆ. ಓಕೆನಾ? ಇವಾಗ ಇಲ್ಲಿ ನೋಡ್ತಾ ಇರ್ಬೋದು how earn money ಅಂತ ಇದೆ. ಓಕೆನಾ? ಈ ರೀತಿ ನಿಮಗೆ HD quality ಫೋಟೋಸ್ಗಳು ಕೂಡ ಸಿಗ್ತಾ ಹೋಗುತ್ತೆ. ಇದನ್ನು ನೀವು ಕ್ಲಿಕ್ ಮಾಡ್ಕೊಳ್ತು ಅಂದರೆ ಡೌನ್ಲೋಡ್ ಕೂಡ ಆಗುತ್ತೆ, ಡೌನ್ಲೋಡ್ ಕೂಡ ಮಾಡ್ಕೋಬೋದು. ಓಕೆನಾ? ಇಲ್ಲಿ ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಮತ್ತೊಂದು ಫೈಲ್ಸ್ಗಳು ನಿಮಗೆ ಡೌನ್ಲೋಡ್ ಆಗ್ತಾ ಸಿಗುತ್ತೆ. ಇದು ಡೌನ್ಲೋಡ್ ಆದ ನಂತರ ನೀವು ಪ್ಲೇ ಮಾಡಿ ಬೇಕಾದ್ರೆ ನೋಡ್ಕೊಳ್ಬೋದು. ನಾನು ಆಲ್ರೆಡಿ ಡೌನ್ಲೋಡ್ ಮಾಡಿದ್ದೀನಿ. ಓಕೆನಾ? ಟೆಂಪ್ಲೇಟ್ ಅದು ಸಖತ್ತು ಎಕ್ಸ್ಪೆನ್ಸಿವ್ ಆಗಿರುತ್ತೆ, ಮಾತ್ರ ಅಷ್ಟೇ ಕ್ವಾಲಿಟಿ ನಿಮಗೆ ಸಿಗ್ತಾ ಹೋಗುತ್ತೆ. ತುಂಬ ಚೆನ್ನಾಗಿ ಅಕ್ಯುರೇಟಾಗಿ ನಿಮಗೆ ಫೋಟೋಸ್ಗಳು ಸಿಗ್ತಾ ಹೋಗುತ್ತೆ ಅಂತಲೂ ಕೂಡ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಓಕೆನಾ? ಇದು ಡೌನ್ಲೋಡ್ ಆದ ನಂತರ ನಿಮಗೆ ಯಾವ ರೀತಿಯಾಗಿ ಇರುತ್ತೆ ಅನ್ನೋದು ತೋರಿಸ್ತೀನಿ, ನೋಡ್ಕೊಳ್ಳಿ.
ಫ್ರೆಂಡ್ಸ್, ಇವಾಗ ನಾನು ಡೌನ್ಲೋಡ್ ಸಹ ಮಾಡಿದ್ದೀನಿ. ನೋಡ್ತಾ ಇರ್ಬೋದು, ಕ್ವಾಲಿಟಿ ಮಾತ್ರ ಚಿಂದಿಯಾಗಿದೆ. ನೀವು ಈಗಿಂದು ಇದನ್ನು ನೀವು ಪಿಕ್ಸೆಲ್ ಲ್ಯಾಬಲ್ಲಿ ಎಡಿಟ್ ಮಾಡ್ತೀನಿ ಅಂತಂದರೆ ಎಷ್ಟು ಟೈಮ್. ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವಾ? ಫಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಮೇಲೆ ವಿಡಿಯೋ ಪ್ಲೇ ಮಾಡ್ಕೊಂಡು ನೋಡ್ಕೊಂಡು ಹೋಗಿ. ಹಿಡಿಯುತ್ತೆ ಅಂದರೆ ಮಿನಿಮಮ್ ಒಂದು 1ರಿಂದ 1.5 ಗಂಟೆ ಟೈಮ್ ನಿಮಗೆ ಟೈಮ್ ಹಿಡಿಯುತ್ತೆ, ಓಕೆನಾ? ಅದರಲ್ಲಿ ನಾನು ಒಂದೇ ಸೆಕೆಂಡ್, ಒಂದು ನಿಮಿಷದಲ್ಲಿ ನಾನು ನಿಮಗೆ ಎಡಿಟ್ ಮಾಡಿ ಕೊಟ್ಟಿದ್ದೀನಿ. ಇದೇ ರೀತಿ ಥಂಬ್ನೇಲ್ಸ್ಗಳು ಸಿಗ್ತಾ ಹೋಗುತ್ತೆ. ಈ ಒಂದು ವಿಡಿಯೋ ಇಷ್ಟ ಆಗಿತ್ತು ಅಂತಂದರೆ ಫಸ್ಟ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟು ಒಂದು ಹೊಸ ವೆಬ್ಸೈಟ್ ಇದೆ, ಅದನ್ನು ಕೂಡ ತಿಳಿಸ್ಕೊಡ್ತೀನಿ, ಓಕೆನಾ ಗೈಸ್? ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಮಿಸ್ ಮಾಡದೆ ಕಮೆಂಟ್ ಮಾಡಿ ಹೋಗಿ. ಮತ್ತು ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಓಕೆನಾ ಫ್ರೆಂಡ್ಸ್? ಈ ಒಂದು ವಿಡಿಯೋ ಹೇಗಿತ್ತು ಅಂತ ನಿಮ್ಮ ಒಂದು ಲೈಕ್ ಮುಖಾಂತರ ತಿಳಿಸಿ, ಮತ್ತು ಕಮೆಂಟ್ ಬಾಕ್ಸಲ್ಲಿ ಹಾರ್ಟ್ ಸಿಂಬಲ್ನ ಆದಷ್ಟು ಕಮೆಂಟ್ ಮಾಡಿ. Love you all, take bye.